ನೇಪಥ್ಯಕ್ಕೆ ಸರಿಯುತ್ತಿರುವ ಕಲ್ಲತ್ತಿಪುರ ಸಂತೆ. ಲಿಂಗದಹಳ್ಳಿ ಹೋಬಳಿ ವ್ಯಾಪ್ತಿಯಲ್ಲಿರುವ ಏಕೈಕ ವಾರದ ಸಂತೆಯಾಗಿರುವ ಕಲ್ಲತ್ತಿಪುರ ಸಂತೆ ಎಂದೇ ಪ್ರಸಿದ್ಧವಾಗಿರುವ ಕಲ್ಲತ್ತಿಪುರ ಸಂತೆಗೆ ನೂರಾರು ವರ್ಷಗಳ ಇತಿಹಾಸವಿದ್ದು, ನಂದಿಬಟ್ಟಲು, ತಿಗಡ, ಉಡೇವ, ಲಿಂಗದಹಳ್ಳಿ, ಕಾಮನದುರ್ಗ ಗ್ರಾಮ ಪಂಚಾಯಿತಿಗಳು ಸೇರಿದಂತೆ ವಿವಿಧ ಗ್ರಾಮಸ್ಥರುಗಳು ಮತ್ತು ಕಾಫಿ ತೋಟದ ಕೂಲಿ ಕಾರ್ಮಿಕರು ಭಾನುವಾರ ನಡೆಯುವ ಸಂತೆಗೆ ಆಗಮಿಸಿ ತಮ್ಮ ದಿನನಿತ್ಯಕ್ಕೆ ಬೇಕಾಗುವ ದಿನಸಿ ಸಾಮಗ್ರಿಗಳನ್ನು, ತರಕಾರಿ, ಬಟ್ಟೆ, ಪಾತ್ರೆ ಮುಂತಾದ ಅಗತ್ಯ ವಸ್ತುಗಳನ್ನು ಖರೀದಿಸಿ ಕೊಂಡೊಯ್ಯುತ್ತಾರೆ. ನಂದಿಬಟ್ಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಬಳ್ಳಾವಾರ ಗ್ರಾಮದಲ್ಲಿ ಸುಮಾರು 2 ಎಕರೆ ಪ್ರದೇಶದಲ್ಲಿ ನಡೆಯುತ್ತಿರುವ ಈ ಸಂತೆ ಕಲ್ಲತ್ತಿಪುರ ಸಂತೆ ಎಂದೇ ಪ್ರಖ್ಯಾತಿಯಾಗಿದ್ದು, ಈ ಸಂತೆಗೆ ಕೆಮ್ಮಣ್ಣಗುಂಡಿ ಮತ್ತು ತಣಿಗೆ ಬಯಲುಗಳಲ್ಲಿ ನಡೆಯುತ್ತಿದ್ದ ವಿಐಎಸ್ಎಲ್ ಕಂಪನಿಯ ನೌಕರ ವರ್ಗದವರು ಹಾಗೂ ಸುತ್ತಮುತ್ತಲ ಗ್ರಾಮಗಳ ರೈತರು ಹಾಗೂ ಗ್ರಾಮಸ್ಥರು ತಮಗೆ ಅಗತ್ಯವಾದ ದಿನಸಿ ಮತ್ತು ಇನ್ನಿತರೆ ವಸ್ತುಗಳನ್ನು ಕೊಂಡೊಯ್ಯಲು ಸೂಕ್ತವಾದ ಸ್ಥಳವಾಗಿದೆ. ಆದರೆ ಕೆಲ ಕಾರಣಗಳಿಂದ ಕೆಮ್ಮನಗುಂಡಿಯಲ್ಲಿ ನಡೆಯುತ್ತಿದ್ದ ವಿಐಎಸ್ಎಲ್ ಕಾರ್ಖಾನೆ ಸ್ಥಗಿತಗೊಂಡ ನಂತರ ಈ ಸಂತೆಗೆ ಬರುವ ಗ್ರಾಹಕರ ಸಂಖ್ಯೆಯು ಗಣನೀಯವಾಗಿ ಕಡಿಮೆ ಆಯಿತಾದರೂ ಇನ್ನಿತರೆ ಗ್ರಾಮಗಳ ಗ್ರಾಮಸ್ಥರು, ಕಾಫಿ ತೋಟಗಳ ಕೂಲಿ ಕಾರ್ಮಿಕರುಗಳಿಗಾಗಿ ಈ ಸಂತೆ ನಡೆಯುತ್ತಾ ಬರುತ್ತಿದೆ. ವಿಐಎಸ್ಎಲ್ ಸ್ಥಗಿತದ ನಂತರ ಇತ್ತೀಚೆಗೆ ಕೊರೋನಾದಿಂದ ಗ್ರಾಹಕರನ್ನ ಕಳೆದುಕೊಂಡ ಸಂತೆ. ಕೆಮ್ಮನಗುಂಡಿ ಮತ್ತು ತಣಿಗೆಬೈಲು ಗ್ರಾಮಗಳಲ್ಲಿ ಕಾರ್ಯಾಚರಣೆಯಲ್ಲಿದ್ದ ವಿಐಎಸ್ಎಲ್ ಕಂಪನಿ ಸ್ಥಗಿತಗೊಂಡ ನಂತರ ಈ ಸಂತೆಗೆ ಸ್ವಲ್ಪ ಮಟ್ಟಿಗೆ ಗ್ರಾಹಕರ ಕೊರತೆಯಾಗಿದ್ದರೂ ಕಾಫಿ ತೋಟಗಳ ಕೂಲಿ ಕಾರ್ಮಿಕರು ಮತ್ತು ಸುತ್ತಮುತ್ತಲ ಗ್ರಾಮಸ್ಥರುಗಳಿಗಾಗಿ ನಡೆಯುತ್ತಿದ್ದ ಕಲ್ಲತ್ತಿಪುರ ಸಂತೆ ಕಾಫಿ ಉದ್ಯಮದ ದೊರೆ ಎಂದೇ ಪ್ರಸಿದ್ಧರಾಗಿದ್ದ ಸಿದ್ಧಾರ್ಥ ಹೆಗಡೆ ಅವರ ಅಕಾಲ ಮರಣದ ನಂತರ ಮತ್ತು ಇತ್ತೀಚೆಗೆ ಬಂದಿರದಿದ್ದ ಮಹಾ ಕೊರೋನಾ ಮಹಾಮಾರಿಯ ಸಂದರ್ಭದಲ್ಲಿ ನಂತರ ಈ ಸಂತೆ ತನ್ನ ಅಸ್ತಿತ್ವವನ್ನೇ ಕಳೆದುಕೊಳ್ಳುವಂತಹ ದುಸ್ಥಿತಿಗೆ ತಲುಪಿದೆ ಎಂದು ಸಾರ್ವಜನಿಕರ ಅಭಿಪ್ರಾಯವಾಗಿದೆ. ಕಲ್ಲತ್ತಿಪುರ ಸಂತೆಗೆ ಹೊಂದಿಕೊಂಡಿರುವ ಶೌಚಾಲಯವನ್ನ ಸಂತೆ ಹರಾಜು ಪಡೆದವರೇ ನಿರ್ವಹಣೆ ಮಾಡುವಂತೆ ಸೂಚಿಸಿದರು. ಅವರ ನಿರ್ವಹಣೆ ಮಾಡದೇ ಇದ್ದುದರಿಂದ ಶೌಚಾಲಯದ ಸುತ್ತ ಗಿಡಗಂಟೆಗಳು ಬಳ್ಳಿ ವ್ಯಾಪಿಸಿದ್ದು, ತಮ್ಮ ಗಮನಕ್ಕೆ ಬಂದ ನಂತರ ಗಿಡಗಂಟೆ ಬಳ್ಳಿಗಳನ್ನು ತೆರವುಗೊಳಿಸಲಾಗಿದ್ದು, ಇಲ್ಲಿ ಸ್ಥಾಪಿಸಲಾಗಿರುವ ಶುದ್ಧಗಂಗಾ ಕುಡಿಯುವ ನೀರಿನ ಘಟಕದ ಯಂತ್ರೋಪಕರಣಗಳನ್ನು ಸಂಬಂಧಿಸಿದ ಇಲಾಖೆ ಅಧಿಕಾರಿಗಳು ಬೇರೆಡೆಗೆ ಸಾಗಿಸಿರುವುದು ಗಮನಕ್ಕೆ ಬಂದಿದ್ದು, ಈ ಬಗ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಂದ ಮಾಹಿತಿ ಪಡೆದುಕೊಳ್ಳಲಾಗುವುದು ಎಂದು ಅಬೂಬಕರ್ ಕುಟ್ಟಿ, ಅಧ್ಯಕ್ಷರು, ನಂದಿಬಟ್ಲು ಗ್ರಾಮ ಪಂಚಾಯಿತಿ ಇವರು ಹೇಳಿದರು. Pradeep HE, NKS TV4 news, Tarikere.